ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಈ ವಿಡಿಯೋದಲ್ಲಿ ಸದ್ಯಕ್ಕೆ ನಾನು ಯಾವೆಲ್ಲ ಹೊಸ ಗಿಡಗಳನ್ನು ಬೆಳೆಸ್ತಾ ಇದ್ದೇನೆ ಅಥವಾ ಪ್ರೊಪಗೇಷನ್ ಮಾಡ್ತಾ ಇದ್ದೇನೆ ಅನ್ನುವಂತಹ ಅಪ್ಡೇಟನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮೊದಲನೆಯದಾಗಿ ಅಶ್ವತ್ಥ ಗಿಡ. ಇದು ಬೋನ್ಸಾಯಿ ಮಾಡಲಿಕ್ಕೆ ನಾನು ಈ ರೀತಿಯಾಗಿ ಸಣ್ಣ ಗಿಡ ಸಿಕ್ಕಿದ್ದನ್ನು ತಂದು ಪಾಟಲ್ಲಿ ನೆಟ್ಟು ಬೆಳೆಸ್ತಾ ಇದ್ದೇನೆ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರವನ್ನು ಈಗಲೇ ಕೊಟ್ಟು ನಂತರ ಅದನ್ನು ಬೆಳೆಸ್ತಾ ಇರಬಹುದು. ಇಷ್ಟು ಸಣ್ಣ ಗಿಡದಿಂದ ಪ್ರಾರಂಭ ಮಾಡಿದರೆ ಸ್ವಲ್ಪ ದಿನಗಳು ಜಾಸ್ತಿ ಬೇಕಾಗಬಹುದು, ಆದರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಒಂದು ಐದಾರು ವರ್ಷ ಹಿಡಿಬಹುದು. ಇನ್ನೊಂದು ನಾನು ತೋರಿಸ್ತಾ ಇರುವಂಥದ್ದು ಬೀಜದಿಂದ ಪ್ರೊಪಗೇಟ್ ಮಾಡಿದಂತಹ ಅಡೇನಿಯಂ ಗಿಡ. ನನ್ನಲ್ಲಿ ಕೆಲವೊಂದಷ್ಟು ಅಡೇನಿಯಂ ಗಿಡಗಳಿವೆ, ನೀವು ಬೇರೆ ವಿಡಿಯೋದಲ್ಲಿ ನೋಡಿರಬಹುದು. ಇದು ಬೀಜದಿಂದ ಮಾಡಿದಂತಹ ಗಿಡ, ಈಗ ಬೆಳೀತಾ ಇದೆ ಅಷ್ಟೇ. ಎರಡು ವರ್ಷ ಆಗ್ತಾ ಬಂತು ಈ ಗಿಡಕ್ಕೆ, ಆದರೆ ಇದರ ಬೆಳವಣಿಗೆ ತುಂಬ ನಿಧಾನ ಆಗಿರ್ತದೆ. ಇನ್ನೊಂದು ನಾನು ಪ್ರೊಪಗೇಟ್ ಮಾಡ್ತಾ ಇರುವಂಥದ್ದು ಡಾಂಕಿ ಟೈಲ್ ಅನ್ನುವಂತಹ ಸಕ್ಯುಲೆಂಟ್. ಇದು ಹ್ಯಾಂಗಿಂಗ್ ಪಾಟ್ನಲ್ಲಿ ತುಂಬ ಚೆನ್ನಾಗಿ ಇರ್ತದೆ. ಆದರೆ ನಾನಿಲ್ಲಿ ಸಣ್ಣ ಸಣ್ಣ ಕಟ್ಟಿಂಗ್ ಎಕ್ಸ್ಟ್ರಾ ಇರೋದನ್ನು ತುಂಡು ಮಾಡಿ ಈ ರೀತಿಯಾಗಿ ಮರಳು ಮಿಶ್ರಿತ ಮಣ್ಣಲ್ಲಿ ಹಾಕಿಟ್ಟರೆ ಸ್ವಲ್ಪ ದಿನದಲ್ಲಿ ಈ ರೀತಿಯಾಗಿ ನೋಡಿ ಉದ್ದುದ್ದಕ್ಕೆ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನೀವು ಹ್ಯಾಂಗಿಂಗ್ ಪಾಟಿಗೆ ಇದನ್ನು ರೀಪಾಟ್ ಮಾಡಬಹುದು. ತುಂಬ ಸುಂದರವಾದ ಸಕ್ಯುಲೆಂಟ್ ಇದು. ಹಾಗೆ ಇನ್ನೊಂದು ಪೆಪರೋಮಿಯಾ ನನ್ನ ಹಳತ್ತು ವಿಡಿಯೋಗಳಲ್ಲಿ ನೀವು ನೋಡಿರಬಹುದು. ಇದನ್ನು ನೆಟ್ಟು ಒಂದು ತಿಂಗಳು ಕಳೀತಾ ಬಂತು. ಇದರಲ್ಲಿ ಹೊಸ ಎಲೆ ಕೂಡ ಮೂಡ್ತಾ ಇದೆ. ಬೆಳಗ್ಗಿನ ಬಿಸಿಲು ಬರುವಂತಹ ಜಾಗದಲ್ಲಿ ನಾನು ಇದನ್ನು ಇಟ್ಟಿದ್ದೇನೆ. ಆ ಬಿಸಿಲು ಮಾತ್ರ ಇದಕ್ಕೆ ತುಂಬ ಚೆನ್ನಾಗಿ ಆಗ್ತದೆ, ಆ ಕಾರಣಕ್ಕಾಗಿ. ಹಾಗೆ ನನ್ನ ಇನ್ನೊಂದು ವಿಡಿಯೋದಲ್ಲಿ ನೀವು ನೋಡಿರಬಹುದು ಸ್ನೇಕ್ ಪ್ಲಾಂಟ್. ಈ ರೀತಿ ನೋಡಿ ದುಂಡದಾಗಿ ಎಲೆ ಇರ್ತದಲ್ವ, ಆ ಸ್ನೇಕ್ ಪ್ಲಾಂಟನ್ನು ಎಲೆಯನ್ನು ಕಟ್ ಮಾಡಿ ಅದರಿಂದ ಬೆಳೆಸಿರುವಂಥದ್ದು. ಈಗ ನೆಟ್ಟಿರುವಂಥದ್ದಲ್ಲಿ ಸಣ್ಣ ಸಣ್ಣ ಹೊಸ ಗಿಡಗಳು ಬರ್ತಾ ಇದೆ. ಒಂದು ಎಲೆಯನ್ನು ಎರಡು ತುಂಡುಗಳಾಗಿ ಮಾಡಿ ಕೂಡ ನೀವು ನೆಡಬಹುದು, ಅಥವಾ ಬೇರೆ ಬೇರೆ ಎಲೆಯನ್ನು ಕೂಡ ಮರಳು ಮಿಶ್ರಿತ ಮಣ್ಣಿನಲ್ಲಿ ಹಾಕಿ ಬೆಳೆಸಬಹುದು. ನನ್ನಲ್ಲಿ ಕೆಲವು ಅಲೋವೆರಾ ವೆರೈಟಿ ಇದೆ, ಅದರಲ್ಲಿ ಇದು ಕೂಡ ಒಂದು. ಇದರಿಂದ ಸಣ್ಣ ಹೊಸ ಗಿಡವನ್ನು ಸೈಡಿಂದ ತೆಗೆದು ಮರಳು ಮಿಶ್ರಿತ ಮಣ್ಣಲ್ಲಿ ಹಾಕಿಟ್ಟರೆ ಈ ಗಿಡ ತುಂಬ ಚೆನ್ನಾಗಿ ಬೆಳೀತದೆ. ಈ ಎಲೆಯ ಸೈಡ್ಗಳನ್ನು ಕೂಡ ನೋಡ್ಬೋದು, ಹಲ್ಲಿನ ಆಕಾರದಲ್ಲಿ ಬೇರೆ ಬೇರೆ ಕಲರ್ ಇರ್ತದೆ. ಇದು ಸ್ವಲ್ಪ ಕೆಂಪು ಮಿಶ್ರಿತ ಬಣ್ಣದಲ್ಲಿದೆ. ಇಲ್ಲಿ ಸೈಡಿಂದ ಬಂದಿರುವಂತಹ ಹೊಸ ಗಿಡವನ್ನು ಜಾಗ್ರತೆಯಿಂದ ಕಟ್ ಮಾಡಿ ನೋಡಿ ಬೇರೆ ಪಾಟಿಗೆ ಹಾಕಿ ಬೆಳೆಸಿದರೆ ಆಯಿತು. ಇದಕ್ಕೂ ಅಷ್ಟೇ ತೀರ ಬಿಸಿಲು ಬೇಡ, ತುಂಬ ನೀರು ಕೂಡ ಬೇಡ, ಈಸಿ ಟು ಮೇಂಟೈನ್ ಗಿಡ ಅಂತ ಕೂಡ ಹೇಳ್ಬೋದು. ತುಂಬ ದೊಡ್ಡ ಪಾಟ್ ಕೂಡ ಇದಕ್ಕೆ ಬೇಕಾಗೋದಿಲ್ಲ, ಫರ್ಟಿಲೈಸರ್ ಕೂಡ ಬೇಡ.
ಇದು ಬೇಬಿ ಸನ್ರೋಸ್ ಗಿಡ. ಇದರಲ್ಲಿ ವೇರಿಗೇಟೆಡ್ ವೆರೈಟಿ, ಅಂದರೆ ಎಲೆಯಲ್ಲಿ ಬಿಳಿ ಮತ್ತು ಹಸಿರು ಬಣ್ಣ ಇರ್ತದೆ. ಇದು ಕೂಡ ಹೊಸದಾಗಿ ನೆಟ್ಟು ಈ ರೀತಿಯಾಗಿ ಚಿಗುರಿ ಬರ್ತಾ ಇರುವಂಥದ್ದು. ಹದವಾದ ಬಿಸಿಲಿನ ಜಾಗದಲ್ಲಿ ಇಡ್ತೇನೆ. ಹೆಚ್ಚಿಗೆ ನೀರು ಹಾಕಿದರೆ ಗಿಡ ಕೊಳೆತು ಹೋಗ್ತದೆ. ಸಕ್ಯುಲೆಂಟ್ ರೀತಿಯ ಗಿಡ ಇದು. ಇದರಲ್ಲಿ ಇನ್ನೊಂದು ಪೂರ್ತಿಯಾದ ಹಸಿರು ಬಣ್ಣ ಕೂಡ ಇದೆ. ಆದರೆ ಇದರಲ್ಲಿ ಕೆಂಪು ಬಣ್ಣದ ಸಣ್ಣ ಸಣ್ಣ ಹೂಗಳ ಜೊತೆಗೆ ಎಲೆ ಕೂಡ ನೋಡುವುದಕ್ಕೆ ಸುಂದರವಾಗಿರ್ತದೆ. ಇದೆಲ್ಲ ಕೂಡ ಬಿಗೋನಿಯಾ ಗಿಡಗಳು, ಹೊಸದಾಗಿ ನೆಟ್ಟು ಈಗಷ್ಟೇ ಬೆಳೀತಾ ಇರುವಂಥದ್ದು. ಇದೆಲ್ಲವೂ ಹೂ ಬಿಡುವಂತಹ ಬಿಗೋನಿಯಾ ಗಿಡ ಆದದ್ರಿಂದ ಎಲೆಗಳ ಜೊತೆಗೆ ಪುಟ್ಟ ಪುಟ್ಟ ಹೂಗಳು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ದಿನಕ್ಕೆ ಒಂದು ಸಲ ನೀರು ಹಾಕ್ತೇನೆ. ಹಾಗೆ ಅಪರೂಪಕ್ಕೆ ಫರ್ಟಿಲೈಸರ್ ಅಷ್ಟೇ, ಹೆಚ್ಚೇನು ಗೊಬ್ಬರ ಬೇಕಾಗುವುದಿಲ್ಲ ಇದಕ್ಕೆ. ಇದು ಇನ್ನೊಂದು ರೀತಿಯ ಬಿಗೋನಿಯಾ ಗಿಡ. ಇದರ ಎಲೆಗಳು ತುಂಬ ಕಲರ್ಫುಲ್ ಆಗಿದೆ. ಹಾಗೆ ಚಳಿಗಾಲದಲ್ಲಿ ಇನ್ನೊಂದು ಬೆಳೆಸುವಂಥದ್ದು ಸುಗಂಧರಾಜ. ಇದನ್ನು ಮಳೆಗಾಲದಲ್ಲೂ ನೆಡಬಹುದು ಅಥವಾ ಗಡ್ಡೆಗಳನ್ನು ಚಳಿಗಾಲದಲ್ಲೂ ನೆಡಬಹುದು. ನಾನು ಈ ಸಲ ಚಳಿಗಾಲದಲ್ಲಿ ನೆಟ್ಟಿದ್ದೇನೆ ನೋಡಿ, ಗಿಡಗಳೆಲ್ಲ ಕೂಡ ಮೊಳಕೆ ಬಂದಿದೆ. ಇದರ ವಿಡಿಯೋ ಕೂಡ ನನ್ನ ಚಾನಲಲ್ಲಿ ಉಂಟು, ಒಂದು ತಿಂಗಳ ಹಿಂದೆ ನಾನು ಹಾಕಿದ್ದು. ಈ ರೀತಿಯಾಗಿ ತುಂಬ ಗಿಡಗಳು ಬರ್ತಾ ಇದೆ. ಇದು ಹೈಡ್ರಾಂಜಿಯ ಗಿಡ ಕೇಳಿರ್ಬೋದು. ಆರು ತಿಂಗಳುಗಳ ಗಿಡ ಅಥವಾ ಸಿಕ್ಸ್ ಮಂತ್ಸ್ ಫ್ಲವರ್ ಗಿಡ ಅಂತ ಹೇಳ್ತೇವೆ. ಯಾಕೆ ಹೇಳಿದೆ, ಇದರಲ್ಲಿ ಒಮ್ಮೆ ಗೊಂಚಲು ಹೂ ಬಿಟ್ಟರೆ ಅದು ಸುಮಾರು ಸಮಯ ಹಾಗೆಯೇ ಫ್ರೆಶ್ ಆಗಿರ್ತದೆ ಹೂ. ಆದ್ದರಿಂದ ಆರು ತಿಂಗಳವರೆಗೂ ಹೂ ಚೆನ್ನಾಗಿರ್ತದೆ ಹೇಳೋದ್ರಿಂದ ಇದನ್ನು ಸಿಕ್ಸ್ ಮಂತ್ಸ್ ಫ್ಲವರ್ ಪ್ಲಾಂಟ್ ಅಂತ ಹೇಳ್ತೇವೆ. ಇದು ನೋಡಿ ಎರಡು ವೆರೈಟಿಯಲ್ಲಿ ಬರ್ತದೆ, ಒಂದು ಪಿಂಕಿಶ್ ಒಂದು ಬ್ಲೂಯಿಶ್ ಇರುವಂಥದ್ದು. ಎರಡು ವೆರೈಟಿ ನನ್ನಲ್ಲಿ ಇದೆ. ಈ ರೀತಿಯಾಗಿ ಹೂ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣ್ತದೆ. ನಮ್ಮ ಮಂಗಳೂರು ಕಡೆಯಲ್ಲಿ ಚಳಿಗಾಲದಲ್ಲಿಯೇ ನಾನು ಪ್ರೊಪಗೇಟ್ ಮಾಡುವಂಥದ್ದು ಈ ಬಿಸ್ಕೆಟ್ ಫ್ಲವರ್ಗಳು ಅಥವಾ ಇಂಪೇಷನ್ಸ್ ಗಿಡ. ಇದು ತುಂಬ ಚೆನ್ನಾಗಿ ಈ ಸಮಯದಲ್ಲಿ ಕಟಿಂಗ್ ನೆಟ್ಟರೆ ಬೆಳೀತದೆ. ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.